ನಮಸ್ತೆ, Aahara Buttiಗೆ ಸ್ವಾಗತ. ನಾನಿವತ್ತು ಒಂದು ಗೋಧಿ ಹಿಟ್ಟಿಂದ ಚಕೋಲಿ ಮಾಡಿ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಬಟ್ಲು ಬೆಲ್ಲ, ಸ್ವಲ್ಪ ಒಣ ಕೊಬ್ಬರಿ ತುರಿದಿಟ್ಕೋಬೇಕು, ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಇದ್ದರೆ ಎಲ್ಲ ನೀವು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ನಾನಿವಾಗ ಬಾದಾಮಿ ಇದೆ ಕುಟ್ಟಿ ಹಾಕ್ಕೊತಾ ಇದ್ದೀನಿ, 2 ಏಲಕ್ಕಿ. ಇದು ಹೇಗೆ ಮಾಡೋದಂತೆ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಪಾತ್ರೆ ಇಟ್ಕೋಬೇಕು. ನೀವು ಅಗಲವಾದ ಬಾಣಲಿ ಇದ್ರೂ ಇಟ್ಕೋಬೋದು. ನಾನಿವಾಗ ಪಾತ್ರೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಇದಕ್ಕೊಂದು ಬೆಲ್ಲ ತೋರಿಸಿದ್ನಲ್ವ, ಬೆಲ್ಲ ಹಾಕ್ಕೊತೀನಿ. ಇದು ಬೆಲ್ಲ ಚೆನ್ನಾಗಿ ಕರಗಿ ಅದರಲ್ಲಿ ದೂಸು ಧೂಳು ಎಲ್ಲ ಇರುತ್ತಲ್ವ, ಅದನ್ನ ಸೋಸ್ಕೊಂಬರೋಣ. ಇದನ್ನು ಸ್ವಲ್ಪ ಬೆಲ್ಲ ಕುದಿಯೋವರೆಗೂ ನಾವು ಚಪಾತಿ ಹಿಟ್ಟು ಸ್ವಲ್ಪ ಹದ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ನಾನು ಚಪಾತಿ ಹಿಟ್ಟು ರೋಲ್ ಮಾಡಿಕೊಂಡು ನಾನು 2 ಚಪಾತಿ ಮಾಡಿ ತೋರಿಸ್ತೀನಿ. ನೀವು ಎಷ್ಟು ಜನ ಇರ್ತೀರ ಅಷ್ಟು ನೀವು ನೋಡಿ ತೊಗೊಂಡು ಮಾಡಬೇಕು. ಯಾರು ಮನೆಗೆ ನೆಂಟರು ಬಂದಿರ್ತಾರ, ನೆಂಟರು ಬಂದಾಗ ಏನಪ್ಪ ಸ್ವೀಟ್ ಮಾಡೋದು, ಮನೇಲಿ ಯಜಮಾನ್ರು ಡ್ಯೂಟಿಗೆ ಹೋಗಿರ್ತಾರೆ, ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ, ಅರ್ಜೆಂಟಿಗೆ ಏನು ಮಾಡೋದಂದರೆ ನೆಂಟರು ಬಂದಾಗ ಹೆಂಗೂ ನೀವು ಚಪಾತಿ ಹಿಟ್ಟು ಕಲಸೇ ಇರ್ತೀರಲ್ವ, ಅದರಲ್ಲೇ ಒಂದು 2 ಚಪಾತಿ ಹಿಟ್ಟು ತೊಗೊಂಡ್ಬಿಟ್ಟು ಆರಾಮಾಗಿ ನೀವು ಈ ಥರ ಒಂದು ಸ್ವೀಟ್ ಮಾಡಿಕೊಟ್ರೆ, ಚಪಾತಿ ಪಲ್ಯ ಸ್ವೀಟು ಕೊಟ್ಬಿಟ್ರೆ ಖುಷಿಯಾಗಿ ಅವರು ಸ್ವೀಟ್ ಕೊಟ್ರಲ್ಲ ಅನ್ನೋ ಖುಷಿ ಅವರಿಗಿರುತ್ತೆ. ಈ ಥರ ನೀವು ಈಸಿಯಾಗಿ ಮನೇಲಿರೋ ಸಾಮಾನಲ್ಲೇ ನೀವು ಸ್ವೀಟು ರೆಡಿ ಮಾಡ್ಬೋದು. ಇದೇನು ಕಷ್ಟನೇ ಇಲ್ಲ, ಈಜಿ. ಚಪಾತಿ ಲಟ್ಟಿಸ್ದಂಗೆ ಈ ಥರ ಲಟ್ಟಿಸ್ಬೇಕು. ನೋಡಿ, ಈ ಥರ ಲಟ್ಟಿಸ್ಕೊಂಬಿಡಿ. ನೋಡಿ, ಈ ಥರ ಲಟ್ಟಿಸ್ಕೊಂಡು ಫುಲ್ಲು ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಲಟ್ಟಿಸ್ಕೊಂಡು ಹಿಂಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟು ಸ್ವಲ್ಪ ನೋಡಿ, ಸ್ವಲ್ಪ ಹಿಂಗೆ ಒಣ ಹಿಟ್ಟು ಹಾಕೊಂಡ್ಬಿಟ್ಟು ಸ್ವಲ್ಪ ಹಿಂಗೆ ಫುಲ್ಲು ಈ ಥರ ಮಾಡಿಕೊಂಡು ಇವಾಗ ನಾವು ಚಕೋಲಿ ಕಟ್ ಮಾಡೋದು. ನೋಡಿ, ಹಿಂಗೆ ಮಾಡಿಕೊಂಡು ಒಂಥರ ಬಾಕ್ಸ್ ಟೈಪಲ್ಲಿ ನೀವು ಕಟ್ ಮಾಡ್ಕೋಬೇಕು. ಇದನ್ನು ಇವಾಗ ನಾನು ಇದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡಿ, ಸೂಪರಾಗಿರುತ್ತೆ. ನೋಡಿ, ಈ ಥರ ಮಾಡಿಬಿಟ್ಟು ನೀವು ಚಕೋಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಏನು ಸೂಪರಾಗಿರುತ್ತೆ ನೋಡಿ ನೀವೇ. ಒಂಥರ ಸ್ವೀಟ್ ಇದು, ಮಾಡಿದರೆ ಸಖತ್ತಾಗಿರುತ್ತೆ ಇದು. ಮಕ್ಕಳು ತುಂಬ ಖುಷಿಯಾಗಿ ಏನಮ್ಮ ಹೊಸದು ಅಂದ್ಕೊಂಡ್ಬಿಟ್ಟು ಖುಷಿಯಾಗಿ ತಿಂತವ್ರೆ. ಈ ಥರ ಮಾಡಿ ನಾವು ಇದನ್ನು ಸ್ವೀಟ್ ಚಪಾತಿ ನಾವು ಮಾಡೋದು. ನೋಡಿ, ಇನ್ನೊಂದು ಮಾಡಿ ತೋರಿಸ್ತೀನಿ. ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕೊಂಡು ಮಾಡಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹಿಟ್ಟಿದ್ರೆ ಅದು ನೀಟಾಗಿ ಬಿಡಿ ಬಿಡಿಯಾಗಿ ಬರುತ್ತೆ. ಆವಾಗ ನೋಡಿ ಸೂಪರಾಗಿ ಬರುತ್ತೆ. ಈ ಥರ ಸ್ವೀಟು ಮಾಡಿಕೊಡಿ ರಜದ ಟೈಮದಲ್ಲೆಲ್ಲ ಮನೇಲಿ. ಹೆಂಗೂ ನಾವು ಚಪಾತಿ ಡೈಲಿ ಮಾಡ್ತಿರ್ತೀವಿ. ಚಪಾತಿ ಮಾಡಿದಾಗೆಲ್ಲ ಒಂದೆರಡು ಚಪಾತಿ ಹಿಟ್ಟು ಸಾಕು. ಮಾಡಿದರೆ ಒಂದು 3ರಿಂದ 4 ಜನ ತಿಂತವ್ರೆ. ಒಂದೊಂದು ಬಟ್ಲು ಹಾಕ್ಕೊಟ್ರೆ ಸೂಪರಾಗಿರುತ್ತೆ.
ನೋಡಿ, ಈ ಥರ ಮಾಡಿಕೊಂಡು ಇವಾಗ ಆವಾಗಲೇ ನಾವು ಇದನ್ನು ಕಟ್ ಮಾಡೋಣ. ನೋಡಿ, ಈ ಥರ ಕಟ್ ಮಾಡಿಕೊಂಡು ನಿಮ್ಗೆ ದೊಡ್ಡದು ಸೈಜ್ ಬೇಕಾದ್ರೆ ದೊಡ್ಡ ದೊಡ್ಡದಾಗಿ ಮಾಡ್ಕೊಳ್ಳಿ, ಚಿಕ್ಕದು ಬೇಕಾದರೆ ಚಿಕ್ಕದು ಮಾಡ್ಕೊಳ್ಳಿ. ನೋಡಿ, ನಾನು ಈ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಇದೊಂಥರ ಡಿಫ್ರೆಂಟಾಗಿರುತ್ತೆ. ಇದು ಮಾಡೋದ್ರಿಂದ ನಿಮಗೂ ತುಂಬ ಮಕ್ಳಿಗೆ ಖುಷಿನೂ ಆಗುತ್ತೆ, ಏನೋ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದಾರ ಅಂತ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಬಂದಿದೆ ಅಂತ. ಈ ಥರ ಮಾಡಿಬಿಟ್ಟು ನಾವು ಬೆಲ್ಲದಲ್ಲಿ ಪಾಕ ಮಾಡ್ಕೊಂಬಿಟ್ಟು ಹಾಕಿ ಒಂದು ಸ್ವೀಟ್ ಮಾಡಿದರೆ ನೋಡಿ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೇಕಾದ್ರೆ ನೀವು ಇದೇ ಥರನೂ ಬೆಲ್ಲದಲ್ಲಿ ಪಾಕ ಮಾಡಿಬಿಟ್ಟು ನೀವು ಹಾಕ್ಕೋಬೋದು. ಪಾಕ ಏನು ಮಾಡೋ ಅವಶ್ಯಕತೆ ಇರಲ್ಲ, ಸುಮ್ಮನೆ ಬೆಲ್ಲ ಕರಗಿಸ್ಬಿಟ್ಟು ಅದರಲ್ಲಿ ಕಲ್ಲಿರುತ್ತಂತೆ ಸೋಸ್ಕೊಂಡ್ಬಿಟ್ಟು ನಾವು ಮತ್ತು ಇದನ್ನು ಹಾಕಿಬಿಟ್ಟು ನಾವು ಚೆನ್ನಾಗಿ ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು, ಸೂಪರಾಗಿರುತ್ತೆ. ಮಾಡ್ಕೊಂಡು ನಾವು ಸ್ವೀಟು ತಿನ್ಬೋದು. ನೋಡಿ, ಇವಾಗ ಬೆಲ್ಲ ಕರಗಿ ಎಲ್ಲ ಇದು ಆಗಿದೆ, ಕಲ್ಲು ಧೂಳು ಇರುತ್ತಂತೆ. ನಾನು ಈ ಥರ ಚಾಣಿ ತೊಗೊಂಡು ಚೋಸ್ಕೊಂಡಿದ್ದೀನಿ. ನೋಡಿ, ತಿರ್ಗಾ ನಾನು ಅದೇ ಪಾತ್ರೆಯಲ್ಲಿ ಸುರಿತಾ ಇದ್ದೀನಿ. ನೋಡಿ, ಇವಾಗ ಕುದೀತಾ ಐತಿ. ನಿಮ್ಗೆ ಏನಾರು ಸ್ವೀಟ್ ಕಡಿಮೆ ಅನ್ಸಿದ್ರೆ ಸ್ವಲ್ಪ ಬೆಲ್ಲ ಹಾಕೊಳ್ಳಿ, ಇಲ್ಲ ಅಂದ್ರೆ ಸ್ವಲ್ಪ ನೀವು ಸಕ್ಕರೆ ಎಲ್ಲನೂ ಮಾಡ್ಬೋದು. ಇವಾಗ ಕುದಿಯುವಾಗ ನಾವೇನು ಮಾಡ್ಬೇಕಂದ್ರೆ ತುಪ್ಪ ಇದ್ರೆ ತುಪ್ಪ ಹಾಕೊಳ್ಳಿ, ಇಲ್ಲ ಅಂದರೆ ನೀವು ಎಣ್ಣೆ ಹಾಕ್ಬೋದು. ನೋಡಿ, ಒಂದೇ ಒಂದು ಸ್ಪೂನು ಎಣ್ಣೆ ಹಾಕೋಣ ಇದಕ್ಕೆ. ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದ್ರೂ ಚೆನ್ನಾಗಿರುತ್ತೆ. ನೀವು ಎಣ್ಣೆ ಇಲ್ಲ ಅಂದ್ರೆ ತುಪ್ಪ ಇಲ್ಲ ಅಂದರೆ ಎಣ್ಣೆ ಹಾಕೋಬೋದು. ನಾನು ಎಣ್ಣೆ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಮನೇಲಿರೋ ಸಾಮಾನಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಈ ಸ್ವೀಟ್ ತಿಂದು ನೀವು ನೋಡಿ ಎಷ್ಟು ಎಂಜಾಯ್ ಮಾಡ್ತೀರಂತ. ಇವಾಗ ನಾನು ಕುದಿಯೋ ನೀರಲ್ಲಿ ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲನೂ ನೀರಲ್ಲಿ ಹಾಕಿ ಒಂದು 3-4 ನಿಮಿಷ ಇದನ್ನು ಬೇಯಿಸಬೇಕು. ಬೆಂದಾದಮೇಲೆ ನಾವು ಏನೇನು ಐಟಮ್ಸ್ ತೊಗೊಂಡಿದ್ದೀವಿ, ಕೊಬ್ಬರಿ ತುರಿದಿರೋದು, ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು, ಏಲಕ್ಕಿ ಎಲ್ಲ ಹಾಕಿಬಿಟ್ಟು ಒಂದು 10-20 ನಿಮಿಷ ಬಿಟ್ಟು ಹಾಕೊಂಡು ತಿಂತಾಯಿದ್ರೆ ವಾವ್ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನೆಂಟರು ಬಂದಾಗೆಲ್ಲ ಚಪಾತಿ, ಪಲ್ಯ, ಹಪ್ಪಳ, ಸಂಡಿಗೆ ಎಲ್ಲ ಕರೆದಿರ್ತೀರ. ಅದ್ರ ಜೊತೆಗೆ ಒಂದು ಸ್ವೀಟ್ ಏನು ಮಾಡಬೇಕಪ್ಪ, ಯಾವಾಗೂ ಶಾವ್ಗೆದು ಏನು ಮಾಡೋದು ಅಂತ ಐಡಿಯಾ ಬಂದರೆ ನೀವು ಆ ಚಪಾತಿ ಹಿಟ್ಟಲ್ಲೇ 2 ಚಪಾತಿ ತೊಗೊಂಡು ನೀವು ಈ ಥರ ಚಕ್ಕೋಲಿ ಅಂತ ನಮ್ಮ ಉತ್ತರ ಕರ್ನಾಟಕ ಕಡೆ ಇದು ತುಂಬ ಫೇಮಸ್ಸು. ನಾವು ಚಕ್ಕೋಲಿ ಅಂತೀವಿ, ನೀವು ಗೋಧಿದು ಚಪಾತಿದು ಸ್ವೀಟು ಅಂತ ಅನ್ಕೋಬೋದು, ಕಟ್ ಮಾಡಿ ಮಾಡೋದು, ಇಲ್ಲ ಚಕ್ಕೋಲಿ ಅಂತ ನೀವು ತಿಳ್ಕೊಬೋದು. ನೋಡಿ, ಈ ಥರ ಹಾಕಿಬಿಟ್ಟು ಒಂದೆರಡು ನಿಮಿಷ ಇದನ್ನು ಬೇಯಕ್ಕೆ ಬಿಡೋಣ.
ನೋಡಿ ಹೇಗೆ ಕುದೀತಾ ಐತಂತ. ಒಂದು 2ರಿಂದ 3 ನಿಮಿಷ ಇದು ಚೆನ್ನಾಗಿ ಕುದೀಲಿ. ಕುದಿಯೋವರೆಗೂ ನಾವು ಇದೇನೇನು ಏಲಕ್ಕಿ ಪೌಡ್ರೆಲ್ಲ ನಾವು ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕುದಿ ಬರಲಿ. ಹಾಕಿದ ತಕ್ಷಣ ನೀವು ತಿರುವಕ್ಕೆ ಹೋಗಬೇಡಿ. ಒಂದು 2-3 ನಿಮಿಷ ಬಿಟ್ಬಿಟ್ಟು ನೀವು ತಿರುವಿ, ಅವಾಗ ಚೆನ್ನಾಗಿರುತ್ತೆ. ಇವಾಗ ಕುದೀತಾ ಇರಲಿ. ನಾನು ಅರ್ಧ ಸಣ್ಣ ಉರಿ ಇಟ್ಕೊಂಡು ಅರ್ಧ ಪ್ಲೇಟು ಮುಚ್ತಾ ಇದ್ದೀನಿ. ಫುಲ್ ಮುಚ್ಚಕ್ಕೆ ಹೋಗಬೇಡಿ, ಉಕ್ಕಿ ಚೆಲ್ಲುತ್ತಾ. ಒಂದು 3 ನಿಮಿಷ ಇದು ಬೇಯಲಿ. ನೋಡಿ, ಇವಾಗ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಒಂದೆರಡು ನಿಮಿಷ 3 ನಿಮಿಷ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಇದಕ್ಕೆ ನಾವು ಸ್ವಲ್ಪ ಏಲಕ್ಕಿ ಪುಡಿ, ನೋಡಿ 2 ಏಲಕ್ಕಿ ನಾನು ಕುಟ್ಟಿಟ್ಕೊಂಡಿದ್ದೆ, ಇವಾಗ ನಾನು ಹಾಕ್ತಾಯಿದ್ದೇನೆ. ಆಮೇಲೆ ಬಾದಾಮಿ ಸ್ವಲ್ಪ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೇನೆ. ಒಣ ಕೊಬ್ಬರಿ ನಾನು ಒಣ ಕೊಬ್ಬರಿನೂ ಹಾಕ್ತಾಯಿದ್ದೀನಿ. ನೋಡಿ, ಒಣ ಕೊಬ್ಬರಿ ನೀವು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಸ್ವಲ್ಪ ತುರಿದಿದ್ದೆ, ಒಂದು ಸಣ್ಣ ಬಟ್ಲೆ ಒಂದು ಬಟ್ಲು ಹಾಕಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇನ್ನೊಂದು 2 ನಿಮಿಷ ಇದು ಮಸಾಲೆ ಎಲ್ಲ ಹಾಕಿದ್ದೀವಲ್ವ, ಇದು ಚೆನ್ನಾಗಿ ಬೆಂದು ಇರೋವರೆಗೂ ಒಂದು 2 ನಿಮಿಷಕ್ಕೆ ನಾವು ಸ್ವಲ್ಪ ಆರಕ್ಕೆ ಬಿಟ್ಟು ನಾವು ಬಟ್ಲಿಗೆ ಹಾಕಿ ನಿಮಗೆ ತೋರಿಸ್ತೀನಿ.
ನೋಡಿ, ರೆಡಿ ಆಗಿದೆ. ನಾನು 2 ಬಟ್ಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರದ್ದೇ ಒಂದು 3-4 ಬಟ್ಲಾಗುತ್ತೆ 2 ಚಪಾತಿಯಿಂದ. ನೀವು ಈ ಥರ ಬೇಗ ಮನೆಯಲ್ಲೇ ಸ್ವೀಟು ಮಾಡ್ಕೋಬೋದು. ಒಂದು 20 ನಿಮಿಷದಲ್ಲೇ ರೆಡಿ ಆಗುತ್ತೆ. ಈ ಥರ ಸ್ವಲ್ಪ ಕಾಯಿ ತುರಿ ಮೇಲೆ ಹಾಕ್ಕೊಂಡು ಕೊಟ್ಟರೆ ಮತ್ತೆ ಸೂಪರಾಗಿರುತ್ತೆ, ಮಕ್ಕಳಿಗೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಚಪಾತಿಯಿಂದ ಮಾಡಿರೋ ಚಕ್ಕೋಲಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.